ನನ್ಗೆ ಯೋಗ್ಯ ಉಂಟು, ಬಟ್ ನನ್ಗೆ ಹೊರಗೆ ಹಾಕಿದ್ದಾರೆ ಅಂತ ರೀಸನ್ ಕೊಟ್ಟಿದ್ರು, ಅಪ್ರೋಪ್ರಿಯೇಟ್ ರೀಸನ್ ಅಲ್ಲ. ಯಾಕೆ ಸ್ಪಂದನ ಅವರು ಮತ್ತೆ ಅವರು ಯಾಕೆ ನಾನೇ ಅಲ್ಲ, ಅವರು ದೊಡ್ಡವರು ಅಲ್ಲ, ಸೆಲೆಬ್ರಿಟಿ ನಾನ್ ಸೆಲೆಬ್ರಿಟಿ ಅಲ್ಲ, ಮಾತಾಡ್ಲಿಕ್ಕೆ ಎಲ್ಲರಿಗೆ ಬರುತ್ತೆ. ನ್ಯಾಯ ಹಂಗೆ ಥಿಂಕ್ ಮಾಡ್ಬೇಕು,
ಯಾರಾದ್ರೂ ಒಬ್ಬರಲ್ಲಿ ಹೊರಗಡೆ ಹಾಕಿದ್ರೆ ನೀವು ಯಾರನ್ನ ಹಾಕ್ತೀರಿ?
ಎಲ್ಲರಿಗೆ ಹಾಕ್ತೀನಿ.
ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲ ವಾರವೇ ಜಂಟಿಯಾಗಿದ್ದ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಆರ್ ಜೆ ಅಮಿತ್ ಹಾಗೂ ಬಾಡಿ ಬಿಲ್ಡರ್ ಕರಿಬಸಪ್ಪ ಅವರು ಮೊದಲ ವಾರವೇ ತಮ್ಮ ಆಟವನ್ನ ಮುಗಿಸಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಯಾರು ಕೂಡ ಈ ರೀತಿಯಾದಂತಹ ಟ್ವಿಸ್ಟ್ ಅನ್ನ ಬಿಗ್ ಬಾಸ್ ನೀಡುತ್ತೆ ಅಂತ ಊಹೆ ಮಾಡಿರ್ಲಿಲ್ಲ. ಮೊದಲೇ ಹೇಳಿದಂತೆ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇದೆ. ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು ಅನ್ನುವಷ್ಟರಲ್ಲಿ ಅವರು ಮತ್ತೆ ಬಂದಿದ್ದಾರೆ. ಅವರನ್ನ ಎಲಿಮಿನೇಟ್ ಮಾಡಲಾಗಿತ್ತು, ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಬರಲ್ಲ ಅಂತ ಎಲ್ಲರೂ ಕೂಡ ಊಹೆಯನ್ನ ಮಾಡಿದ್ರು. ಆದ್ರೆ ರೀ ಎಂಟ್ರಿಯನ್ನ ಕೊಟ್ಟಿದ್ದಾರೆ ರಕ್ಷಿತಾ. ಈ ಬಾರಿ ಸಾಕಷ್ಟು ಬದಲಾಗಿ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಬಂದಿದ್ದಾರೆ. ಆರಂಭದಲ್ಲಿ ವೇದಿಕೆಯಲ್ಲಿ ಕಾಣಿಸ್ಕೊಂಡಂತಹ ಸಂದರ್ಭದಲ್ಲಿ ರಕ್ಷಿತಾ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದ್ರು. ಏನ್ ನಡೀತಾ ಇದೆ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಆದ್ರೆ ಒಂದು ವಾರಗಳ ಕಾಲ ಸೀಕ್ರೆಟ್ ರೂಮ್ ನಲ್ಲಿ ಇದ್ದ ಬಳಿಕ ರಕ್ಷಿತಾಗೆ ಇದೀಗ ಎಲ್ಲವೂ ಕೂಡ ಗೊತ್ತಾದಂತಿದೆ. ಆಟವನ್ನ ಕೊಂಚ ಮಟ್ಟಿಗೆ ರಕ್ಷಿತಾ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ವೇದಿಕೆಯಲ್ಲಿ ಕಿಚ್ಚ ಸುದೀಪ್ ಅವರ ಮುಂದೆ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ತಮ್ಮನ್ನ ಎಲಿಮಿನೇಟ್ ಮಾಡಿದಂತಹ ಮನೆಯ ಸದಸ್ಯರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅವತ್ತು ನನ್ನನ್ನ ಯಾವ ಕಾರಣಕ್ಕೆ ಅವರು ಮನೆಯಿಂದ ಹೊರಗಡೆ ಹಾಕಿದ್ರು, ನಾನವತ್ತು ಪ್ರಶ್ನೆಯನ್ನ ಮಾಡ್ಬೇಕಾಗಿತ್ತು, ಆದ್ರೆ ಅವತ್ತು ನಾನು ಪ್ರಶ್ನೆ ಮಾಡದೆ ತಪ್ಪು ಮಾಡಿದೆ. ಅವತ್ತೇ ಪ್ರಶ್ನೆಯನ್ನ ಮಾಡ್ತಾ ಇದ್ರೆ ನಾನು ಒಂದು ವಾರಗಳ ಕಾಲ ಏಕಾಂಗಿಯಾಗಿ ಯಾರ ಸಂಪರ್ಕವೂ ಇಲ್ಲದೆ ಇರ್ಬೇಕಾದಂತಹ ಪ್ರಸಂಗ ಇರ್ತಾ ಇರ್ಲಿಲ್ಲ. ನಾನೇ ಇದೆಲ್ಲವನ್ನ ಕೂಡ ಮಾಡ್ಕೊಂಡೆ ಅಂತ ಅನ್ಸತ್ತೆ. ಹಾಗಾಗಿ ಇನ್ಮೇಲೆ ನಾನು ಈ ರೀತಿ ಇರಲ್ಲ. ನನ್ನನ್ನ ಹೊರಗಡೆ ಹಾಕಿದಂತಹ ಸಂದರ್ಭದಲ್ಲಿ ಅವರು ಪ್ರಾಪರ್ ಆದಂತಹ ರೀಸನ್ ಅನ್ನ ಕೊಡ್ಲಿಲ್ಲ. ಇದೆಲ್ಲವನ್ನ ಕೂಡ ನಾನು ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಕೇಳೇ ಕೇಳ್ತೀನಿ ಅಂತ ಸುದೀಪ್ ಅವರ ಮುಂದೆ ಹೇಳಿದ್ರು. ಅದರಂತೆಯೇ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಂತೆ ಉಳಿದಂತಹ ಸ್ಪರ್ಧಿಗಳು ಶಾಕ್ಗೆ ಒಳಗಾಗಿದ್ದಾರೆ. ಆರಂಭದಲ್ಲಿ ಖುಷಿಯನ್ನ ವ್ಯಕ್ತಪಡಿಸಿದಂತೆ ಕಂಡು ಬಂದ್ರು ಕೂಡ ಎಲ್ಲರಲ್ಲೂ ಕೂಡ ಇವರು ವಾಪಸ್ ಬಂದ್ರಲ್ವಾ ಅನ್ನೋ ಚಿಂತೆ ಇದೇ ಇರತ್ತೆ. ಬಿಗ್ ಬಾಸ್ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ ಉಳಿದ ಸ್ಪರ್ಧಿಗಳು. ನೀವೆಲ್ಲಿದ್ರಿ, ನಮ್ಮ ನೋಡ್ತಾ ಇದ್ರ, ಸೀಕ್ರೆಟ್ ರೂಮ್ ಅಲ್ಲಿ ಇದ್ರ, ಹೀಗೆ ಹತ್ತಾರು ಪ್ರಶ್ನೆಗಳನ್ನ ಕೇಳಿದ್ದಾರೆ ರಕ್ಷಿತಾ ಅವರ ಬಳಿ. ನನ್ನ ಬಳಿ ಯಾರದ್ದೇ ರೀತಿಯಾದಂತಹ ಸಂಪರ್ಕ ಇರ್ಲಿಲ್ಲ, ನಾನು ಯಾರ ಜೊತೆ ಕೂಡ ಸಂಪರ್ಕದಲ್ಲಿರ್ಲಿಲ್ಲ. ನನ್ನನ್ನ ಒಂದು ರೂಮ್ ಅಲ್ಲಿ ಇರ್ಸಿದ್ರು, ನನ್ಗೆ ಫೋನ್ ಕೂಡ ಇರ್ಲಿಲ್ಲ, ಟಿವಿ ಏನೂ ಕೂಡ ಇರ್ಲಿಲ್ಲ, ಹೊರಗಡೆ ಏನಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಿಲ್ಲ, ಇಲ್ಲಿ ಏನಾಗಿದೆ ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಉಳಿದ ಸ್ಪರ್ಧಿಗಳು ಇಲ್ಲ, ನೀವು ನಮ್ಮನ್ನ ನೋಡ್ತಾ ಇದ್ರಲ್ವಾ ಅಂತ ಕಾವ್ಯ ಶೈವ ಸೇರಿದಂತೆ ಉಳಿದವರು ಕೇಳಿದ್ದಾರೆ. ನಿಜವಾಗ್ಲೂ ಇಲ್ಲ, ಪ್ರಾಮಿಸ್ ಆಗಿಯೂ ನಾನು ನಿಮ್ಮನ್ನ ನೋಡಿಲ್ಲ, ಸೀಕ್ರೆಟ್ ರೂಮಲ್ಲಿ ಇದ್ದಿದ್ದು ನಿಜ, ಆದ್ರೆ ಇಲ್ಲೇನಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಬಳಿಕ ಕಿಚ್ಚ ಸುದೀಪ್ ಅವರು ಈಗ ನಿಮ್ಮನ್ನ ಟಾರ್ಗೆಟ್ ಮಾಡಿದವರಿಗೆ ಏನ್ ಹೇಳ್ತೀರಿ ಅಂತ ಹೇಳಿದಾಗ, ಏನು ಪನಿಷ್ಮೆಂಟ್ ಕೊಡ್ತೀರಿ ಅಂತ ಕೇಳ್ತಾರೆ. ಹಾಗೆಯೇ ನಿಮಗೆಲ್ಲಾದ್ರೂ ಒಂದು ಸ್ಪೆಷಲ್ ಅಧಿಕಾರವನ್ನ ಕೊಟ್ಟು ಯಾರನ್ನ ಎಲಿಮಿನೇಟ್ ಮಾಡಬೇಕು ಅಂತ ಹೇಳ್ತೀರಾ ಅಂತಂದಾಗ ರಕ್ಷಿತಾ ನಾನು ಎಲ್ಲರನ್ನ ಕೂಡ ಎಲಿಮಿನೇಟ್ ಮಾಡ್ತೀನಿ ಅಂತ ಶಾಕಿಂಗ್ ಉತ್ತರವನ್ನ ಕೊಡ್ತಾರೆ. ಬಿಗ್ ಬಾಸ್ ಮನೆಗೆ ಹೋದಂತಹ ರಕ್ಷಿತಾ ಸದ್ಯಕ್ಕೆ ಜೋಶ್ನಲ್ಲಿದ್ದಾರೆ. ಆರಂಭದಲ್ಲಿ ಕಾಣಿಸ್ಕೊಂಡಂತಹ ರಕ್ಷಿತಾಗೂ ಈಗ ಕಾಣಿಸ್ಕೊಂಡಂತಹ ರಕ್ಷಿತಾಗೂ ಸಿಕ್ಕಾಪಟ್ಟೆ ಬದಲಾವಣೆ ಆಗ್ತಾ ಇದೆ. ಆಟವನ್ನ ಕೊಂಚ ಮಟ್ಟಿಗೆ ಅರ್ಥಕೊಂಡಿದ್ದಾರೆ. ಇಲ್ಲಿ ಯಾರೂ ಕೂಡ ಸೆಲೆಬ್ರಿಟಿ ಅಲ್ಲ, ನಾನ್ ಸೆಲೆಬ್ರಿಟಿ ಅಲ್ಲ, ಚಿಕ್ಕವರು ಅಲ್ಲ, ದೊಡ್ಡವರು ಅಲ್ಲ, ಎಲ್ಲರೂ ಕೂಡ ಈಕ್ವಲ್, ಎಲ್ಲರೂ ಕೂಡ ಆಟ ಆಡೋದಕ್ಕೆ ಬಂದಿದ್ದಾರೆ. ನಾನಿಲ್ಲಿ ಯಾವುದೇ ರೀತಿಯಾದಂಥ ಟಾಸ್ಕನ್ನು ಆಡಿಲ್ಲ, ಹಾಡಿಲ್ಲ, ಕುಣ್ದಿಲ್ಲ, ಏನೂ ಕೂಡ ಮಾಡಿಲ್ಲ, ನನ್ನ ಟ್ಯಾಲೆಂಟನ್ನು ತೋರಿಸಿಲ್ಲ, ಹೀಗಿದ್ರೂ ಕೂಡ ನನ್ನನ್ನು ಎಲಿಮಿನೇಟ್ ಮಾಡಿದ್ರು, ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರ ಮಾತನ್ನ ಕೇಳಿ ದಂಗಾಗಿ ಹೋಗಿದ್ದಾರೆ. ಬಿಗ್ ಬಾಸ್ ನಿಮ್ಮನ್ನ ಕರೆಸಿ ಚೆನ್ನಾಗಿ ಮಾಡಿದೆ, ಆದ್ರೆ ನನಗಂತೂ ವೀಕೆಂಡಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದೆ ಇನ್ಮೇಲೆ ಅಂತ ಜೋರಾಗಿ ನಕ್ಕಿದ್ದಾರೆ. ರಕ್ಷಿತಾ ಅವರ ಮಾತಿನ ವೈಖರಿಯನ್ನ ಕೇಳಿ ಉಳಿದ ಸ್ಪರ್ಧಿಗಳು ಶಾಕ್ಗೆ ಒಳಗಾಗಿದ್ದಾರೆ. ಮೇ ಬಿ ಅವ್ರು ಯಾರೂ ಅಂದ್ಕೊಂಡಿರ್ಲಿಲ್ಲ ರಕ್ಷಿತಾ ಇಷ್ಟು ಸ್ಟ್ರಾಂಗ್ ಇದ್ದಾರೆ, ಈ ರೀತಿ ಮಾತಾಡ್ತಾರೆ ಅಂತ. ಬಂದಂಥ ಮೊದಲ ದಿನವೇ ಅವರನ್ನ ಹೊರಗಡೆ ಹಾಕಿದ್ರು. ಈಗ ಅವರು ಕಂಬ್ಯಾಕ್ ಆಗಿರೋದ್ರಿಂದ ಒಂದಷ್ಟು ಸ್ಪರ್ಧಿಗಳಿಗೆ ಟೆನ್ಷನ್ ಶುರುವಾಗಿದೆ ಅನ್ನೋದಂತೂ ಸತ್ಯ. ಉಳಿದ ಸ್ಪರ್ಧಿಗಳಿಗೆ ಚೆನ್ನಾಗಿಯೇ ಟಕ್ಕರ್ ಕೊಡ್ತಾರೆ ಅನ್ನೋ ಸೂಚನೆಯನ್ನ ರಕ್ಷಿತಾ ಈಗಾಗಲೇ ಕೊಟ್ಟಿದ್ದಾರೆ. ಹಾಗಾಗಿ ಏನಾಗತ್ತೆ ಮುಂದಿನ ದಿನಗಳಲ್ಲಿ ಅಂತ ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ಒಟ್ನಲ್ಲಿ ರಕ್ಷಿತಾ ವಾಪಸ್ ಬಂದಿರೋದ್ರಿಂದ ವೀಕ್ಷಕರು ಖುಷಿಯಾಗಿದ್ದಾರೆ. ಅವರಿಂದ ಇನ್ನಷ್ಟು ಮನೋರಂಜನೆ ಸಿಗತ್ತೆ, ಚೆನ್ನಾಗಿ ಆಟ ಆಡ್ತಾರೆ ಅನ್ನೋ ಭರವಸೆಯಲ್ಲಿದ್ದಾರೆ. ಸೊ ಈ ಎಲ್ಲ ಭರವಸೆಗಳನ್ನ ರಕ್ಷಿತಾ ಯಾವ ರೀತಿ ಫುಲ್ಫಿಲ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಸದ್ಯಕ್ಕಂತೂ ಬಿಗ್ ಬಾಸ್ ಮನೆಯಲ್ಲಿ ಹವಾ ಕ್ರಿಯೇಟ್ ಮಾಡುವಂತಹ ಎಲ್ಲ ಸೂಚನೆಗಳನ್ನ ರಕ್ಷಿತಾ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇನ್ಮೇಲೆ ನನ್ನನ್ನ ಯಾರೂ ಕೂಡ ಟಾರ್ಗೆಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಟಾರ್ಗೆಟ್ ಮಾಡಿದವರಿಗೆ ನಾನು ನನ್ನದೇ ರೀತಿಯಲ್ಲಿ ಉತ್ತರ ಕೊಡ್ತೀನಿ ಅನ್ನೋ ಒಂದು ಸೂಚನೆಯನ್ನ ರವಾನಿಸಿದ್ದಾರೆ. ಖಡಕ್ ಸಂದೇಶವನ್ನ ರಕ್ಷಿತಾ ರವಾನಿಸಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಟ ಆಡ್ತಾರೆ ಕಾದ್ ನೋಡೋಣ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.